ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಿವಾನಂದ ಹುಲಗೂರ್ ಅಂತೇಳಿ. ನಮ್ಮದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮ ಅಂತೇಳಿ. ನಾವು ಮೊದಲು ರೈತಾಪಿ ವರ್ಗ ಕೃಷಿ ಕುಟುಂಬದಿಂದ ನಾವು ಬಂದಿದ್ದೇವೆ. ನೋಡಬಹುದು, ನಿಮಗೆ ನೋಡ್ಬೋದು, ಎಲ್ಲ ನಾವು ಸಾಕಷ್ಟು ಔಷಧಿಯ ಆರೋಗ್ಯ ಔಷಧಿಯ ಸಸ್ಯಗಳನ್ನು ನಾವು ಬೆಳೆಸಿದ್ದೇವೆ. ಅವುಗಳನ್ನು ಒಂದೊಂದಾಗಿ ನಿಮಗೆ ತೋರಿಸ್ತಾ ಹೋಗ್ತೇನೆ, ನೋಡ್ಬೋದು ಇಲ್ಲಿ. ಇದು ಅಮೃತ ಬಳ್ಳಿ ಅಂತೇಳಿ. ಇದೆಲ್ಲ ನೋಡ್ಬೋದು ನೀವು. ಈ ಥರ ನಾನು ಬಳ್ಳಿ ಹಬ್ಸ್ಕೊಂಡಿದ್ದೀನಿ. ಈ ಅಮೃತ ಬಳ್ಳಿ ಎಲ್ಲ ಸರ್ವ ಇದೇ ರೋಗ ಅದೇ ರೋಗ ಅಂತಲ್ಲ, ಎಲ್ಲ ಸರ್ವ ಕಾಯಿಲೆಗೂ ಇದು ರಾಮಬಾಣ ಅಂತ ಹೇಳ್ಬೋದು. ಆಮೇಲೆ ಇದು ಕಾಡು ಬಸಳೆ ಅಂತೇಳಿ. ಕಾಡು ಬಸಳೆ ಗಂಡು ಕಾಳಿಂಗ ಅಂತಲೂ ಕರೀತಾರೆ. ಇದು ಕಿಡ್ನಿ ಒಳಗೆ ಹಳ್ಳಾದ್ರೆ ಕಿಡ್ನಿ ಸ್ಟೋನ್ ಕಂಟ್ರೋಲ್ ಮಾಡುವಂಥ ಶಕ್ತಿ ಇದರಲ್ಲಿದೆ. ಏನಿಲ್ಲ, ಇದು ಸಿಂಪಲ್ಲು. ಎಲೆನ ಕಟ್ ಮಾಡಿ ದಿನ ಒಂದು ಎಲೆನ ನಾವು ಕಷಾಯ ಮಾಡಿಕೊಂಡು ಬಿಸಿನೀರು ಅದ ಅದನ್ನ ಕಷಾಯ ತೊಗೊಂಡ್ಮೇಲೆ ಬಿಸಿನೀರು ಕುಡಿದ್ರೆ ಸಾಕು. ಅದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಮಾಡಿದರೆ ಸಾಕು. ಎಂಥ ಒಂದು ಸಿಕ್ಸ್ ಎಮ್ ಎಮ್ ಹಳ್ಳಿದ್ರೂ ಕೂಡ ಕರಗಿ ಹೋಗುತ್ತೆ. ಅದೇ ರೀತಿ ಮತ್ತೊಂದು ವಿಶೇಷವಾದ ಸಸ್ಯನ ನೀವು ನೋ ನೋಡ್ಬೋದು, ಮಿಂಟ್ ತುಳಸಿ ಅಂತ. ನೀವು ಬರೇ ತುಳಸಿನ ಒಂದೇ ಥರ ನೋಡಿರ್ತೀರಿ. ನಮ್ಮ ಹತ್ರ ರಾಮ ತುಳಸಿ, ಕೃಷ್ಣ ತುಳಸಿ, ಲವಂಗ ತುಳಸಿ, ಮಿಂಟ್ ತುಳಸಿ, ಆಮೇಲೆ ಕಾಮಕಸ್ತೂರಿ ತುಳಸಿ ಅಂತ ನಾಲ್ಕೈದು ಥರದ್ದು ತುಳಸಿಗಳದಾವ. ಈ ತುಳಸಿದು ಏನು ವಿಶೇಷತೆಪ್ಪ ಅಂದ್ರೆ, ಇದನ್ನ ಇದು ಕೆಮ್ಮು, ಕಫ, ಗಂಟ್ಲು ಕೆರೆತ ಇದ್ರೆ ಇದನ್ನ ಹಂಗೆ ಒಂದು ಎಲೆ ತಿಂದು ಬೆಳಗ್ಗೆ ಖಾಲಿ ಹೊಟ್ಟೆ ಒಳಗೆ ಒಂದೊಂದು ಎಲೆ ತಿಂದು ಬಿಸಿನೀರು ಕುಡಿಬೇಕು. ಕುಡಿಯೋದ್ರಿಂದ ಎಲ್ಲ ಗಂಟ್ಲು ಕೆರೆತ, ಕಫ ಎಲ್ಲ ಹೋಗುತ್ತೆ. ಆಮೇಲೆ ಇದು ನೋಡ್ಬೋದು ನೀವು, ಕಪ್ಪು ಶುಂಠಿ ಅಂತ. ನೀವು ಶುಂಠಿನ ಮಾರ್ಕೆಟ್ನಲ್ಲಿ ಬರೀ ಜವಾರಿ ಶುಂಠಿ, ಈ ಥರ ಶುಂಠಿ, ಅಡುಗೆ ಶುಂಠಿ ನೋಡಿರ್ತೀರಿ. ಆದ್ರೆ ನನ್ನ ಹತ್ರ ತಾಯಿ ಶುಂಠಿ, ಮಾವು ಶುಂಠಿ, ಕಪ್ಪು ಶುಂಠಿ, ಜವಾರಿ ಶುಂಠಿ ಅಂತ ನಾಲ್ಕು ಥರದ ಶುಂಠಿಗಳದಾವ. ಈ ಕಪ್ಪು ಶುಂಠಿ ಏನಕ್ಕೆ ಉಪಯೋಗಪ್ಪ ಅಂದ್ರೆ, ಇದನ್ನು ಕೂಡ ನಾವು ಹೆಂಗೆ ಜವಾರಿ ಶುಂಠಿನ ಬಳಸ್ತೀವಿ ಅದೇ ಥರ ಅಡುಗೆಗೆ ಬಳಸ್ಬೋದು. ಆಮೇಲೆ ಇದ್ರದ್ದು ವಿಶೇಷ ಗುಣ ಏನಂದ್ರೆ, ಇದು ಎಂಥ ಕ್ಯಾನ್ಸರ್ ಕಾಯಿಲೆ ಇದ್ದವ್ರಿಗೂ ಕೂಡ ಇದು ರಾಮಬಾಣ ಅಂತ ಹೇಳ್ಬೋದು. ಆಮೇಲೆ ಇದು ದೊಡ್ಡಪತ್ರೆ, ದೊಡ್ಡಪತ್ರೆ ಗಿಡ ಅಂತ ಅಜ್ವಾನನ್ನು ಅಂತ ಕರಿತೀವಿ ನಾವು. ಇದರ ಎಲೆ ಎಲ್ಲ ಅಜ್ವಾನದು ಸ್ಮೆಲ್ ಥರ ಇರುತ್ತೆ. ಇದನ್ನು ಚಿಕ್ಕ ಮಕ್ಕಳಿಗೆ ಕಫ, ಶೀತ, ಜ್ವರ ಈ ಥರ ಬಂದರೆ ಇದನ್ನು ನಾವು ರಸ ಮಾಡಿ ಜೇನುತುಪ್ಪದ ಜೊತೆಗೆ ಸೇವನೆ ಮಾಡಿದರೆ ಇದು ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದು ಮಧುನಾಶಿನಿ ಅಂತ. ಮಧುನಾಶಿನಿ ಇದು ಬಳ್ಳಿ ಬರುತ್ತೆ. ಇದು ಭಾಳ ಅಂದ್ರೆ ಭಾಳ ಕಹಿ ಇರುತ್ತೆ ಇದು ಎಲೆ. ಇದನ್ನು ನಾವು ಮ ಸಕ್ಕರೆ ಕಾಯಿಲೆಗೋಸ್ಕರ ಬಳಸ್ತಾ ಇದ್ದೇವೆ. ಎಂಥ ಸಕ್ಕರೆ ಕಾಯಿಲೆ ಇದ್ರೂ ಅದು ಕಂಟ್ರೋಲಿಗೆ ತರುವಂಥ ಶಕ್ತಿ ಅದರಲ್ಲಿ ಐತಿ. ದಿನ ಒಂದು ಎಲೆನ ಕಷಾಯ ಮಾಡಿಕೊಂಡು ನಾವು ಕುಡಿದ್ರೆ ಮ ಸಕ್ಕರೆ ಕಾಯಿಲೆ ನಾರ್ಮಲಾಗಿ ಬರುವಂಥ ಬರ್ತದೆ ಅಂತ ಹೇಳ್ತೀನಿ. ಆಮೇಲೆ ಇದು ನೆಲನೆಲ್ಲಿ. ನಾವು ನೆಲ್ಲಿ ನೋಡ್ತೇವೆ, ಬೆಟ್ಟದ ನೆಲ್ಲಿ ನೋಡ್ತೀವಿ, ಇನ್ನೊಂದು ಹುಳಿ ನೆಲ್ಲಿ ನೋಡ್ತೇವೆ. ಅದೇ ಥರ ಇದು ಭೂಮಿಯಲ್ಲಿ ಬೆಳೀತಕ್ಕಂಥ ನೆಲ್ಲಿ. ಇದು ಇದು ಎಲ್ಲರ ಹೊಲದೊಳಗೆ ಬೆಳಿತೈತಿ. ಇದು ಕಸ ಥರ ಬೆಳಿತೈತಿ, ಆದರೆ ಯಾರಿಗೂ ಗೊತ್ತಿರಲ್ಲ. ಇದು ತುಂಬ ಭೂಮಿ ಬಂಗಾರನ ಅಂತ ಹೇಳ್ಬೋದು. ಇದು ಇದ್ರ ಹಿಂದ್ಗಡೆ ಎಲ್ಲ ಸಣ್ಣ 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 ಕಾಯಿಗಳು ಬರ್ತಾವೆ. ಇದೇ ನೆಲನೆಲ್ಲಿ ಅಂತ ನಾವು ಕರಿತೀವಿ. ಇದನ್ನು ಜಾಂಡೀಸು, ಆಮೇಲೆ ಅತಿಯಾದ ಜ್ವರ, ಇವನ್ ಟೈಫಾಯ್ಡ್ ಜ್ವರ ಇದ್ರೂ ಕಂಟ್ರೋಲ್ ಮಾಡೋಂಥ ಶಕ್ತಿ ಅದಕ್ಕೈತಿ. ಆಮೇಲೆ ಎಂಥ ಹಲ್ಲು ನೋವು ಇದ್ರೂ ಅದು ಕಂಟ್ರೋಲ್ ಆಗುತ್ತೆ. ಇದನ್ನೊಂದಿಷ್ಟು ಎಲೆನ ಪೇಸ್ಟ್ ಮಾಡಿ ಹಲ್ಲು ತಿಕ್ಕಿ ಬಿಟ್ಟರೆ ಹಲ್ಲು ನೋವೆಲ್ಲ ಮಂಗಮಾಯ ಆಗ್ತೈತೆ ಅಂತ ಹೇಳ್ಬೋದು. ಆಮೇಲೆ ಇದು ಕಾಡು ಕೊತ್ತಂಬರಿ. ಈ ಕೊತ್ತಂಬರಿ ನಾವು ಜವಾರಿ ಕೊತ್ತಂಬರಿ ನೋಡ್ತೀವಿ, ಹೈಬ್ರಿಡ್ ಕೊತ್ತಂಬರಿ ನೋಡ್ತೀವಿ ಮಾರ್ಕೆಟಲ್ಲಿ. ಇದು ಒಂದು ಕಾಡಿನಲ್ಲಿ ಸಿಗ್ತಕ್ಕಂಥ ಕೊತ್ತಂಬರಿ. ನಾವು ಆ ಕೊತ್ತಂಬರಿ ಹೆಂಗೆ ಅಡುಗೆ ಬಳಸ್ತೀವಿ, ಇದನ್ನು ಕೂಡ ಅಡುಗೆಗೆ ಬಳಸ್ಬೋದು. ಆ ಕೊತ್ತಂಬರಿಕ್ಕಿಂತ ವಿಟಮಿನ್ ಜಾಸ್ತಿ ಇದೆ ಇದರಲ್ಲಿ. ಆಮೇಲೆ ಇದು ಮುಂಗರ ಬಳ್ಳಿ ಅಂತ ನಾವು ಕರಿತೀವಿ. ಮುಂಗರ ಬಳ್ಳಿ, ಸಂದು ಬಳ್ಳಿ ಅಂತ ಇನ್ನೊಂದು ಹೆಸರು. ಆಮೇಲೆ ಇದೆಲ್ಲ ಇಲ್ಲಿ ನೋಡ್ರಿ, ಸಂದು ಸಂದು ಥರನೇ ಐತಿ ಇದು. ಅಂದರೆ ಮೊಣಕೈ, ಮೊಣಕಾಲು ಈ ಥರ ನೋವು ಇರೋರು, ಆಮೇಲೆ ಸೊಂಟ ನೋವು ಇರೋರು ಇದ್ರ ಪೇಸ್ಟನ್ನು ತಿಕ್ಕಿ ಹಚ್ಚಿದ್ರೆ ನೋವೆಲ್ಲ ಮ ಹೋಗ್ತದೆ ಅಂತ ಹೇಳ್ಬೋದು. ಆಮೇಲೆ ಇದು ಹಾಲು ಕುಳಿ ಸಸ್ಯ, ಹಾಲು ಕುಳಿ ಅಂತ ಕರೀತಾರೆ. ಇದನ್ನು ಕಟ್ ಮಾಡಿದರೆ ಹಾಲು ಬರುತ್ತೆ, ಈ ಥರ ಹಾಲು ಬರ್ತೈತಿ. ಇದನ್ನು ತದ್ದು ಕಜ್ಜಿ, ಆಮೇಲೆ ಮೈ ಕೆರೆತ, ಈ ಥರ ಗುಳ್ಳಿಗಳಿದ್ರೆ ಇದರದ್ದು ಪೇಸ್ಟ್ ಮಾಡಿ ಹಚ್ಚೋದ್ರಿಂದ ಎಲ್ಲ ಗುಳ್ಳಿಗಳು ನಾಶ ಆಗ್ತವಂತ ಹೇಳ್ತೇವೆ. ಆಮೇಲೆ ಇದು ಕಾಮಕಸ್ತೂರಿ. ಈಗೇನು ತುಳಸಿ ಹೇಳಿದ್ವಲ್ಲ, ಅದೇ ಥರ ಕಾಮಕಸ್ತೂರಿ. ಇದು ಕೂಡ ಕೆಮ್ಮು, ಕಫ, ಜ್ವರಕ್ಕೆಲ್ಲ ಬರ್ತೈತಿ. ಆಮೇಲೆ ನೀವು ಇಲ್ಲೊಂದು ವಿಶೇಷವಾದ ಗಡ್ಡೆನೇ ನೋಡ್ಬೋದು, ಕಿಡ್ನಿ ಆಲೂಗಡ್ಡೆ ಅಂಥೇಳಿ. ಇದು ಎಲಿ ಬಳ್ಳಿ ಥರ ಬೆಳೆಯುವಂಥ ಒಂದು ಸಸ್ಯ. ಆಮೇಲೆ ಇಲ್ಲಿ ಬಳ್ಳಿಯಲ್ಲಿ ಎಲ್ಲ ಬೆಳೆದಿದ್ದಾವೆ ನೋಡ್ರಿ. ಇಲ್ಲಿ ಕಿಡ್ನಿ ಶೇಪಲ್ಲಿ ಬೆಳೀತಕ್ಕಂಥ ಆಲೂಗಡ್ಡೆ ಇದು. ಈ ಭೂಮಿಯಲ್ಲಿ ಬೆಳೆದಿದ್ದ ಆಲೂಗಡ್ಡೆನ ನೀವು ನೋಡಿರ್ತೀರಿ. ಹಂಗೆ ಇದು ಆ ಬಳ್ಳಿಯಲ್ಲಿ ಬೆಳೀತಕ್ಕಂಥ ಆಲೂಗಡ್ಡೆ. ಇದು ತುಂಬ ಔಷಧಿ ಗುಣವನ್ನು ಹೊಂದಿದೆ. ಎಲ್ಲ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತ ಹೇಳ್ಬೋದು. ಆಮೇಲೆ ಇದು ಆರ್ ಆರ್ ರೂಟ್ ಅಂಥೇಳಿ, ಇದ್ರ ಗಡ್ಡೆ ಮೂಲಂಗಿ ಥರನೇ ಬರ್ತದೆ ಇದು. ಇದು ಇದನ್ನು ವಿಶೇಷವಾಗಿ ಮಕ್ಕಳು ಮಕ್ಕಳಿಗೆ ತೊದಲು ಮಾತಾಡೋರು, ಆಮೇಲೆ ಬುದ್ಧಿ ಭ್ರಮಣೆ ಮಕ್ಕಳಿಗೆ ಇದನ್ನು ಇದ್ರದ್ದು ಪೌಡ್ರನ್ನು ಮಾಡಿ ಕುಡಿಸೋದ್ರಿಂದ, ಹಾಲಿನಲ್ಲಿ ಬೆರೆಸಿ ಕುಡಿಸೋದ್ರಿಂದ ಮಕ್ಕಳು ಬೇಗ ಇಂಪ್ರೂವ್ ಆಗ್ತಾವಂತ ಹೇಳ್ಬೋದು. ಆಮೇಲೆ ಇದು ಶಂಖಪುಷ್ಪಿ ಅಂತ.
ಈ ಹೂವು ಶಂಖ ಥರ ಇರೋದಕ್ಕೆ ಇದಕ್ಕೆ ಶಂಖ ಪುಷ್ಪಿ ಅಂತಾರೆ. ಇದು ಸುಮಾರು ಎಲ್ಲ ಬೇಲಿ ಒಳಗೆ, ರೋಡ್ ಒಳಗೆ ಎಲ್ಲ ಬೆಳೆ ಬೆಳೆಯತಕ್ಕಂಥ ಸಸ್ಯ ಇದೆ. ಇದನ್ನು ನಾವು ವಿಶೇಷವಾಗಿ ಬಿ ಪಿ, ಶುಗರು ಇಂಥದಕ್ಕೆಲ್ಲ ನಾವು, ಆಮೇಲೆ ಹೊಟ್ಟೆ ಸಂಬಂಧಿ ಕಾಯಿಲೆಗಳಿಗೆ ಎಲ್ಲದಕ್ಕೂ ಇದು ರಾಮಬಾಣ ಅಂತ ಹೇಳ್ಬೋದು. ಇದನ್ನು ಡೈಲಿ ಒಂದೆರಡು ಎಲಿನ ಬಿಸಿನೀರಿನಲ್ಲಿ ಒಂದೆರಡು ಕಪ್ಪು ನೀರು ಹಾಕಿ ಒಂದು ಕಪ್ಪು ಬರೋವರೆಗೂ ಇದನ್ನು ನಾವು ಕುದಿಸಿ ಕುಡಿಯೋದ್ರಿಂದ ಎಲ್ಲ ಕಾಯಿಲೆಗಳು ಕಂಟ್ರೋಲ್ ಆಗ್ತವೆ ಅಂತ ಹೇಳ್ಬೋದು. ಆಮೇಲೆ ಇದು ಸರ್ವ ಸಾಂಬಾರು ಅಂಥೇಳಿ, ಇದನ್ನು ಸಾಂಬಾರು ಮಾಡುವಾಗ, ಪಲ್ಯ ಮಾಡುವಾಗ ಇದನ್ನು ಸಾಂಬಾರು ಪುಡಿ ಹೆಂಗೆ ನಾವು ಬಳಸ್ತೀವಿ, ಇದು ನ್ಯಾಚುರಲ್ ಆಗಿ ಎಲೆಯನ್ನು ಹಾಕೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಆಮೇಲೆ ಮಸಾಲೆ ಪದಾರ್ಥನ ನಾವು ಬಳಸ್ಬೋದು. ಆಮೇಲೆ ಇದು ಹುಲ್ಲು ಜಾತಿಯ ಒಂದು ಸಸ್ಯ, ನಿಂಬೆ ಹುಲ್ಲು ಅಂತ, ಲೆಮನ್ ಗ್ರಾಸ್ ಅಂತ ಕರೀತಾರೆ. ಈ ಸಸ್ಯದ ಎಲೆನ ನಾವು ಏನು ಮಾಡಿ ಒಂದು ಎರಡು ಮೂರು ಎಲೆನ ಈ ಥರ ಚೂಟಿ ನಾವು ಕಷಾಯ ಮಾಡ್ಕೊಂಡು ಕುಡಿಬೋದು. ಲೆಮನ್ ಟ್ರೀ ಅಂತ ಟೀ ಅಂತ ಮಾಡ್ಕೊಂಡು ಕುಡಿಬೋದು. ಇದನ್ನು ಕುಡಿಯೋದ್ರಿಂದ ಬಿ ಪಿ, ಶುಗರ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಆಮೇಲೆ ಅತಿಯಾದ ಜ್ವರ, ನೆಗಡಿ, ಶೀತ, ಕೆಮ್ಮು ಈ ಥರನೂ ಕಂಟ್ರೋಲ್ ಆಗ್ತದೆ ಅಂತ ಹೇಳ್ಬೋದು. ಆಮೇಲೆ ಇದು ಚಕ್ರಮುನಿ ಗಿಡ ಅಂಥೇಳಿ, ಇದು ಚಕ್ರಮುನಿ ಗಿಡ, ಇದು ಕಾಡಲ್ಲಿ ಬೆಳೀತಕ್ಕಂಥ ಸಸ್ಯ. ಇದು ಕೂಡ ಎಲ್ಲ ಆಯುರ್ವೇದಿಕ್ ಔಷಧಿ ಗುಣ ಹೊಂದಿದೆ. ಇದು ಬಿ ಪಿ, ಶುಗರ್ ಎಲ್ಲದಕ್ಕೂ ಬರ್ತದೆ. ಇದು ಕೂಡ ಅದು ಒಂದು ವಿಶೇಷ ಸಸ್ಯ ಅಂತ ಹೇಳ್ಬೋದು. ಆಮೇಲೆ ಇದು ಒಂದೆಲಗ ಮತ್ತು ಬ್ರಾಹ್ಮಿ ಅಂತ ಕರಿತೀವಿ. ಇದು ಭೂಮಿಯಲ್ಲಿ ಬೆಳೀತಕ್ಕಂಥ ಸಸ್ಯ, ಭೂಮಿಯಲ್ಲಿ ಹರಡ್ಕೊಂಡು ಬೆಳಿತೈತಿ. ಇದನ್ನು ನಾವು ಸಣ್ಣ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಬರಲಿಕ್ಕೆ ಒಂದು ಒಳ್ಳೆಯ ಔಷಧಿ ಅಂತ ಹೇಳ್ಬೋದು. ಆಮೇಲೆ ಇದು ಅಶ್ವಗಂಧ ಅಂಥೇಳಿ, ಅಶ್ವಗಂಧ ಇದು ಒಂದು ವಿಶೇಷವಾದ ಸಸ್ಯ. ಇದು ಕೂಡ ಎಲ್ಲ ಆಯುರ್ವೇದಿಕ್ ಔಷಧಿ ಗುಣವನ್ನು ಹೊಂದೈತಿ. ಇದು ಬಿ ಪಿ, ಶುಗರು, ಆಮೇಲೆ ಎಲ್ಲದಕ್ಕೂ ಸರ್ವ ಕಾಯಿಲೆಗೂ ಬರುವಂಥ ಸಸ್ಯ. ಇದು ಲಕ್ಕಿ ಸೊಪ್ಪು ಅಂಥೇಳಿ, ಕರಿ ಲಕ್ಕಿ ಮತ್ತು ಬಿಳಿ ಲಕ್ಕಿ ಅಂತ ಐತಿ. ಇದು ನನ್ನ ಹತ್ರ ಬಿಳಿ ಲಕ್ಕಿ ಐತಿ, ಕರಿ ಲಕ್ಕಿ ಅದು ಕೂಡ ಔಷಧಿ ಗುಣನ. ಆಮೇಲೆ ಇದನ್ನು ನಾವು ಯಾರಿಗೆ ನಿದ್ದೆ ಬರ್ತಿರಲ್ಲ ಅಂಥವ್ರು ಇದ್ರದ್ದು ಒಂದಿಷ್ಟು ಎಲೆನ ಮುರಿದು ಮಲಗುವಾಗ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಂಡ್ರೆ ಅದು ನಿದ್ದೆ ಬರ್ತದೆ ಅಂತ ಹೇಳ್ಬೋದು. ಆಮೇಲೆ ಇದು ಕೆಂಪು ಬಸಳೆ. ಕೆಂಪು ಬಸಳೆ ಈ ಥರ ಕೆಂಪು ಕಾಂಡದಿಂದ ಕೂಡಿರ್ತೈತಿ. ಇದನ್ನು ನಾವು ಬಾಯಿ ಹುಣ್ಣು, ಬಾಯಿ ಹುಣ್ಣು, ಬಾಯಿಗೆ ಗುಳ್ಳಿಗಳಿರ್ತಾವಲ್ಲ ಅಂಥವ್ರು ಇದನ್ನೆಲ್ಲ ಡೈಲಿ ಒಂದು ಒಂದಿಷ್ಟು ಸಾಂಬಾರು ಮಾಡ್ಲಿಕ್ಕೂ ಅದನ್ನು ಬಳಸ್ಬೋದು. ತುಂಬ ಔಷಧಿ ಗುಣನೂ ಐತಿ ಇದು.
ಆಮೇಲೆ ಇದು ಹುಳಿ ಮಜ್ಜಿಗೆ ಅಂಥೇಳಿ, ಮಜ್ಜಿಗೆ ಸಸ್ಯ ಅಂಥೇಳಿ ಇದ್ರದ್ದೆಲ್ಲ ಮಜ್ಜಿಗೆ ಕೂಡ ಇದು ಶುಗರು, ಬಿ ಪಿ, ಆಮೇಲೆ ಹೊಟ್ಟೆ ಒಳಗೆ ಏನಾರ ಜಂತು ಹುಳ ಆದ್ರೆ ಕಂಟ್ರೋಲ್ ಮಾಡೋಂಥ ಶಕ್ತಿ ಐತಿ ಇದಕ್ಕೆ. ಅದಕ್ಕೋಸ್ಕರ ನಾವು ಇದನ್ನು ಬೆಳೆದಿದ್ದೇವೆ ಅಂತ ಹೇಳ್ಬೋದು. ಆಮೇಲೆ ಇದು ಬಳ್ಳಿ ಆಲೂಗಡ್ಡೆ. ಈಗ ಅಲ್ಲಿ ನೀವು ಆ ಕಡೆ ಕಿಡ್ನಿ ಆಲೂಗಡ್ಡೆ ನೋಡಿದ್ರಿ, ಇದು ಬಳ್ಳಿ ಆಲೂಗಡ್ಡೆ. ಭೂಮಿಯಲ್ಲಿ ಬೆಳಿತೈತಲ್ಲ ಅದೇ ಥರ ಆಲೂಗಡ್ಡೆ ರೌಂಡ್ ರೌಂಡಾಗಿ ಬರ್ತೈತಿ. ಇದು ತುಂಬ ಔಷಧಿ ಗುಣ ಹೊಂದೈತಿ. ಆಮೇಲೆ ಕ್ಯಾಲ್ಸಿಯಂ ಕಂಟೆಂಟ್ ಜಾಸ್ತಿ ಐತಿ ಇದ್ರೊಳಗೆ. ಇದನ್ನು ಸೇವನೆ ಮಾಡೋದ್ರಿಂದ ಯಾವುದೇ ರೀತಿ ಕಾಯಿಲೆಗಳಿಗೆ ಬರಲ್ಲ ಅಂತ ಹೇಳ್ಬೋದು. ಆಮೇಲೆ ಇದು ಕಾಕಮಾಚಿ ಕಾಕಿ ಹಣ್ಣು ಅಂತ ಕರಿತಿದ್ವಿ ಇದನ್ನು ನಾವು. ಇದು ಕರಿ ಹಣ್ಣು ಬರ್ತೈತಿ. ಇಲ್ಲ ಐತಿ ನೋಡ್ರಿ ಹಣ್ಣು ನೋಡ್ಬೋದು ಇದು. ಈ ಥರ ಇದನ್ನು ಇದು ಕೂಡ ಹುಳಿ ಹುಳಿಯಾಗಿರ್ತೈತಿ ಇದು. ಇದನ್ನು ತಿನ್ನೋದ್ರಿಂದ ಜಾಂಡೀಸು ಈ ಥರ ಕಾಯಿಲೆಗೆಲ್ಲ ಇದು ಬರ್ತದೆ ಅಂತ ಹೇಳ್ಬೋದು. ಆಮೇಲೆ ಇದು ಇನ್ಸುಲಿನ್ ಸಸ್ಯ. ಇನ್ಸುಲಿನ್ ಅಂದ್ರೆ ಇಂಜೆಕ್ಷನ್. ಇದನ್ನು ಒಂದೆಲೆ ಡೈಲಿ ಇದನ್ನು ಕುದಿಸಿ ನಾವು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಯಾವುದೇ ರೀತಿ ಇಂಜೆಕ್ಷನ್ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು ನಾವು. ಆಮೇಲೆ ಇದು ತಾಯಿ ಶುಂಠಿ. ಈಗೇನು ನೀವು ಜವಾರಿ ಶುಂಠಿ, ಇದು ಕಪ್ಪು ಶುಂಠಿ ನೋಡಿದರೆ ಅದೇ ಥರ ಇದು ತಾಯಿ ಶುಂಠಿ. ಈ ತಾಯಿ ಶುಂಠಿ ವಿಶೇಷತೆ ಏನಪ್ಪ ಅಂದ್ರೆ ಇದ್ರ ಗಡ್ಡೆ ಸ್ವಲ್ಪ ಕಹಿ ಇರುತ್ತೆ, ಆದ್ರೆ ಇದು ಗಂಟ್ಲ ನೋವು, ಗಂಟ್ಲದ ಗಂಟ್ಲು ಹಿಡಿಯೋದು ಈ ಥರ ಕಾಯಿಲೆಗೆ ಭಾಳ ಒಳ್ಳೇದು ಅಂತ ಹೇಳ್ಬೋದು. ಇದನ್ನು ನೀವು ಜಜ್ಜಿ ಬೆಲ್ಲದ ಜೊತೆಗೇನು ತಿನ್ಬೋದು, ಇಲ್ಲ ಕಷಾಯ ಮಾಡಿಕೊಂಡು ಶುಂಠಿ ಕಷಾಯ ಥರನೂ ಕುಡಿಬೋದು ಅಂತ ನಾ ಹೇಳ್ತೀನಿ. ಆಮೇಲೆ ಇಲ್ಲೊಂದು ನಾನು ನರ್ಸರಿ ಮಾಡಿದ್ದೀನಿ. ಎಲ್ಲ ಈ ಏನು ಇದು ಸಸ್ಯಗಳನ್ನೆಲ್ಲ ತೋರಿಸಿದೆ, ಅದರ ಎಲ್ಲ ಬೇರೆ ನಮ್ಮ ಕುಟುಂಬದ ಆರೋಗ್ಯ ಅಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತಲಿನ ಸಂಬಂಧಿಕರು, ಆಮೇಲೆ ಎಲ್ಲ ಜನರ ಒಂದು ಆರೋಗ್ಯ ಕಾಪಾಡೋ ದೃಷ್ಟಿಯಿಂದ ನಾನು ಎಲ್ಲರಿಗೂ ಸಸ್ಯಗಳನ್ನು ಸಿಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಆಯುರ್ವೇದಿಕ್ ಸಸ್ಯಗಳನ್ನು ಎಲ್ಲವೂ ಸಸ್ಯಗಳನ್ನು ನಾನು ಮಾಡಿದ್ದೀನಿ. ಕಡಿಮೆ ರೇಟಲ್ಲೇ ನಾನು ಕೊಡ್ತಾ ಇದ್ದೀನಿ. ನೀವು ಸಸ್ಯಗಳ ಆಸಕ್ತರು ಬಂದು ತಗೋಬೋದು. ಆಮೇಲೆ ಇದೊಂದು ಬಾಯಿ ಬಸಳೆ ಅಂತ, ಇದು ಹಸಿರು ಬಸಳೆ. ಅಲ್ಲಿ ನೀವು ಕೆಂಪು ಬಸಳೆ ನೋಡಿದ್ರಿ, ಇದು ಹಸಿರು ಬಸಳೆ. ಇದನ್ನು ಕೂಡ ಸಾಂಬಾರು ಮಾಡ್ತಾರೆ, ಚಟ್ನಿ ಮಾಡ್ಬೋದು, ಪಲ್ಯ ಮಾಡ್ಬೋದು. ಆಮೇಲೆ ಇದನ್ನು ಕೂಡ ನಾವು ಬಾಯಿ ಹುಣ್ಣು, ಗುಳ್ಳಿ ಇದ್ದರೆ ನಾವು ಇದನ್ನು ಹೀಟ್ ಕಂಟ್ರೋಲ್ ಮಾಡ್ತೈತೆ ಅಂತ ಹೇಳ್ಬೋದು ಸರ್. ಆಮೇಲೆ ಇವೆಲ್ಲ ಅಲಂಕಾರಿಕ ಸಸ್ಯಗಳು, ಔಷಧಿನೂ ಗುಣನೂ ಹೊಂದಿದಾವ. ಆಮೇಲೆ ನೋಡಲಿಕ್ಕೆ ಚಂದನ ಕಾಣ್ತಾವ ಅಂಥೇಳಿ ಮನಿ ಪ್ಲಾಂಟ್ ಇರ್ಬೋದು, ಕ ಬಣ್ಣ ಬಣ್ಣದ ಎಲೆಗಳ ಸಸ್ಯಗಳು, ಹೂವಿನ ಸಸ್ಯ, ಈ ಥರ ಎಲ್ಲ ನಾವು ಮಾಡಿದ್ದೇವೆ. ಆಮೇಲೆ ಇದು ನೆಲಗುಲಾಬಿ ಅಂಥೇಳಿ ಕೆಂಪು, ಹಳದಿ, ನೀಲಿ, ಬಿಳಿ, ಈ ಥರ ಬೇರೆ ಬೇರೆ ನೆಲಗುಲಾಬಿ ಸಸ್ಯಗಳು ಸಿಗ್ತಾವೆ ನಮ್ಮ ಜೊತೆ ನಮ್ಮಲ್ಲಿ. ಆಮೇಲೆ ಇವೆಲ್ಲ ಔಷಧಿಯ ಆಯುರ್ವೇದಿಕ್ ಸಸ್ಯಗಳು.
ಆಮೇಲೆ ಇದು ವಾಟರ್ ಆ್ಯಪಲ್ ಅಂತೇಳಿ, ಈಗೇನು ಸೇಬು ಹಣ್ಣು ನಾವು ತಿಂತೇವಲ್ಲ, ಇದು ಅದೇ ಥರ ಸೇಬು ಹಣ್ಣು, ಆದರೆ ಇದು ಜ್ಯೂಸ್ ಥರ ಬರುತ್ತೆ ಹಣ್ಣು. ಆ, ಇದು ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಆಮೇಲೆ ಎಲ್ಲ ನಾವು ಜವಾರಿ ಕರಿಬೇವಿನ ಸಸ್ಯಗಳನ್ನು ಮಾಡಿದ್ದೀವಿ. ಆಮೇಲೆ ಆ, ಸಿಹಿಗೆಣಸಿನ ಸಸ್ಯಗಳನ್ನು ಮಾಡಿದ್ದೀವಿ. ಆ, ಸಿಹಿಗೆಣಸಿನ ಸಸ್ಯಗಳ ಒಳಗೆ ವಿಶೇಷವಾಗಿ ಆ, ನೀವು ಕೆಂಪು ಸಿಹಿಗೆಣಸು ಮಾತ್ರ ನೋಡಿರ್ತೀರಿ ಮಾರ್ಕೆಟಲ್ಲಿ. ನಮ್ಮ ಹತ್ರ ಗುಲಾಬಿ ಸಿಹಿಗೆಣಸು ಐತಿ, ಆ, ಆಮೇಲೆ ಹಳದಿ ಸಿಹಿಗೆಣಸು ಐತಿ, ನೀಲಿ ಬಣ್ಣದ ಸಿಹಿಗೆಣಸು ಐತಿ, ಆಮೇಲೆ ಆರೆಂಜ್ ಬಣ್ಣದ ಸಿಹಿಗೆಣಸು ಐತಿ. ಅವನ್ನೆಲ್ಲನೂ ನಾವು ಬೆಳೆದು ಅದರದ್ದು ರುಚಿ ರುಚಿಯನ್ನು ಬೇರೆ ನಾವು ಗ್ರಾಹಕರಿಗೂ ತೋರಿಸ್ಬೇಕಂತೇಳಿ ನಾವು ಬೆಳೀತಾ ಇದ್ದೀವಿ. ಆಮೇಲೆ ಒಂದಿಷ್ಟು ಅಡಿಕೆ ಸಸಿನೂ ಮಾಡಿದ್ದೀವಿ. ಆಮೇಲೆ ಇದು ಆ, ಬಳ್ಳಿ ಆಲೂಗಡ್ಡೆ ಸಸಿಗಳನ್ನು ನಾವು ಮಾಡಿದ್ದೀವಿ. ಆಮೇಲೆ ಜಂಬೂ ನೇರಳೆ ಸಸಿಗಳನ್ನು ಮಾಡಿದ್ದೀವಿ. ಬೆಟ್ಟದ ನೆಲ್ಲೆ, ನುಗ್ಗೆ, ಪಪ್ಪಾಯಿ ಈ ಥರ ಎಲ್ಲ ಸಸಿಗಳನ್ನು ನಾವು ಮಾಡಿ ಈಗ ನಾವು ಶುರು ಮಾಡಿದ್ದಿದ್ದು. ಇನ್ನೂ ಹಂತ ಹಂತವಾಗಿ ನಾವು ಇನ್ನೂ ಜಾಸ್ತಿ ಮಾಡ್ತಾ ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ.